ನಮಸ್ತೆ ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ, ಎಂಟು ಎಂಟೂವರೆ ಆಗಿರ್ಬೋದು. ಮೋಡ ಹೆಂಗಿದೆ ಅಂದರೆ ಮಂಜು, ಸಾರಿ ಮಂಜು ಯಾವ ಥರ ಇದೆ ಅಂದರೆ ಮತ್ತೆ ಬೆಂಗಳೂರಲ್ಲಿ ಚಳಿ ಜಾಸ್ತಿ ಆಗಿದೆ. ಇನ್ನೊಂದು ವಾರ ಅದೇ ಥರ ಅಂತ ಹೇಳ್ತಾ ಇದ್ದಾರೆ. ತುಂಬ ಚಳಿ ಇರುತ್ತೆ, ಆದರೆ ವಿಧಿ ಇಲ್ಲದೆ ಬಂದಿದ್ದೀನಿ. ಏನಕ್ಕೆ ಬಂದಿದ್ದೀನಿ, ಏನು ಮಾಡೋಕ್ಕೆ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಚೆನ್ನಾಗಿದೆ ಅನಿಸಿದರೆ ಬೇರೆಯವರೇ ಶೇರ್ ಮಾಡಿ. ಹಂಗೆ ನೋಡಿದವ್ರು ಒಂದು ಲೈಕ್ ಕೊಟ್ಟರೆ ಇನ್ನೂ ಖುಷಿಯಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿದವರು ಪಕ್ಕದಾಗಿರೋ ಬೆಲ್ಲನ್ನು ಕ್ಲಿಕ್ ಮಾಡಿದ್ರೆ ಅದ್ರಾಗ ಆಲನ್ನು ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋನೂ ನೀವೇ ಫಸ್ಟ್ ನೋಡ್ಬೋದು. ಈ ಥರ ಹೊಸಬ್ರಿಗೆ ಹೇಳ್ತಾ ಇದ್ದೀನಿ, ಗೊತ್ತಿರೋರಿಗೆಲ್ಲ. ಯೂಟ್ಯೂಬರು ಪೂರ್ತಿ ವಿಡಿಯೋ ನೋಡೋಕ್ಕಾಗಿಲ್ಲ ಅಂದ್ರೂ ಮೂರು ನಿಮಿಷ ವಿಡಿಯೋ ನೋಡಿ, ನಿಮಗೆ ಆವಾಗ ನಿಮಗೂ ವಾಚಿಂಗ್ ಅವರ್ ಸಿಗುತ್ತೆ, ಯೂಟ್ ನಮಗೂ ಸಿಗುತ್ತೆ. ಅದರಿಂದ ನೀವು ಸುಮ್ಮನೆ ಬಂದು ಒಂದು ಕಮೆಂಟ್ ಹಾಕಿ ಹೋಗಬೇಡಿ ಅಂತ ದಯವಿಟ್ಟು ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಹೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಗಾರ್ಡನ್ ಒಂದು ರೌಂಡ್ ಬಂದಿದ್ದೀನಿ. ಇದ್ರ ತುಂಬ ಬಾಗ್ಬಿಟ್ಟಿತ್ತು ಇದು ಗಲಾಡಿಯ. ನಾನು ದಾಸವಾಳದ ಗಿಡದ ರೆಂಬೆಗೆ ಸಿಗಿಸ್ಬಿಟ್ಟು ಒಳಗಡೆ ಅಂದಿದ್ದೀನಿ. ಆ ದಾಸವಾಳದ ಗಿಡದಲ್ಲೇ ಹೂವು ಬಿಟ್ಟಿದ್ದೀಯೇನೋ ಅನ್ನೋ ಥರ ಅದು ಇದ್ದಾವೆ. ನಿಮಗೆ ಇವಾಗ ಗಾರ್ಡನ್ ನೋಡಿದ್ರೆ ಗೊತ್ತಾಗುತ್ತೆ ಮಂಜು ಅಷ್ಟಿದೆ ಅಂತ. ನಮ್ಮ ಗಾರ್ಡನಲ್ಲಿ ಇಲ್ಲೇ ಈ ಥರ ಮಂಜು ಕಾಣುತ್ತೆ. ಇನ್ನು ಹೊರಗಡೆ ಹೋದಾಗ ಇನ್ನೆಷ್ಟು ಮಂಜಿರ್ಬೋದು, ಅರ್ಧದಷ್ಟು ಮಂಜೇ ಮುಚ್ಕೊಂಡಿದೆ. ತುಂಬ ಚಳಿ ಇತ್ತು. ನಾನು ಒಂದು ಕೆಲಸ ಇತ್ತು ನನಗೂ, ಅದರಿಂದ ಬಂದಿದ್ದೀನಿ. ನೋಡಿ, ಇದು ಸಾಮಂತಿಗೆ ಹೂವಾಗಿರವಲ್ಲ. ಮೊನ್ನೆ ಶುಕ್ರವಾರ ಸೋಮವಾರದ ದಿನ ಕಿತ್ಕೊಂಡು ಹೋದೆ. ಇವನ್ನ ಒಂದಿನ ಆದಮೇಲೆ ಬರೋಕ್ಕಾಗಲಿಲ್ಲ. ಅದರಿಂದ ಗುಲಾಬಿ ಹೂವು ನಾಟಿ ಹೂವು ಅದರಲ್ಲೇ ಅರಳಿಬಿಟ್ಟು ಉದುರೋ ಸ್ಟೇಜಲ್ಲಿದ್ದವು. ಆಮೇಲೆ ಇನ್ನೂ ಒಂದು ವೈಟು ಗುಲಾಬಿ ಅರಳಿಬಿಟ್ಟು ಪೂರ್ತಿ ಇನ್ನು ಉದುರೋ ಸ್ಟೇಜಲ್ಲಿದೆ. ಈ ಥರ ಒಂದಿನ ಎರಡು ದಿನ ಬರದೇ ಇದ್ದಾಗ ಈ ಥರ ಹೂವನೂ ವೇಸ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ನೀರು ದಿನ ಬೆಳಗ್ಗೆ ಅವರು ಹಾಕಿ ಸ್ಪ್ರೇ ಮಾಡ್ತಾರಲ್ಲ, ಅದರಿಂದ ನೋಡಿ ರೈನ್ ಲಿಲ್ಲಿ ವೈಟ್ ಅರಳಿದೆ. ಆಮೇಲೆ ಇದನ್ನು ಬೀನ್ಸು ತುಂಬ ದೊಡ್ಡದಾಗಿದೆ ಅನ್ನೋ ಹಾರ್ವೆಸ್ಟ್ ಮಾಡಬೇಕು. ಇವತ್ತು ಮಾಡಲ್ಲ, ಇನ್ನೊಂದು ದಿನ ಮಾಡ್ತೀನಿ ಹಾರ್ವೆಸ್ಟು. ಇದು ಕೋಕೋ ಪಿಟ್ಟು ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಇದು ಭಾನುವಾರದ ದಿನವೇ ಸ್ವಲ್ಪ ನೀರು ಹಾಕಿಟ್ಟಿದ್ವಿ. ಅರ್ಧಂಬರ್ಧ ಲೂಸಾಗಿದೆ ಅದು, ಮೇಲ್ಗಡೆದು ಗೆಡ್ಡೆ ಥರ ಹಂಗೆ ಇದೆ. ಇದನ್ನು ನಾನು ಬ್ಯಾಗಲ್ಲಿ ಕೆಳಗಡೆ ಹಾಕ್ಬಿಟ್ಟು ಮೇಲೆ ಪುಡಿ ಪುಡಿ ಆಗಿರೋದು ಹಾಕ್ಬಿಟ್ಟು ಇಡ್ತೀವಿ, ಇಲ್ಲಾಂದರೆ ಈ ಬ್ಯಾಗ್ ಸಾಲಲ್ಲ. ನೋಡಿ, ಇವಾಗ ಆ ಥರ ಗಟ್ಟಿ ಇರೋದು ಕೆಳಗಡೆ ಹಾಕಿರೋದ್ರಿಂದ ಆ ಬ್ಯಾಗ್ ಸಾಕಾಯಿತು. ಆಮೇಲೆ ಇದು ಹೋದ ಭಾನುವಾರ ಮಾವಿನ ಗಿಡ ರೀಪಾಟ್ ಮಾಡಿದ್ನಲ್ಲ ಅದು. ಆಮೇಲೆ ಎಲೆ ಏನೂ ಉದುರಿಲ್ಲ, ಎಲೆಗಳು ಹೆಲ್ದಿಯಾಗಿದ್ದಾವೆ, ಚೆನ್ನಾಗೇ ಇದೆ ಗಿಡ. ಆದರೆ ಮಣ್ಣು ನೋಡಿ ಒಳಗಡೆ ಹೋಗಿರೋದು, ಸುತ್ತ ಜಾಗ ಬಿಟ್ಕೊಂಡಿದೆ, ನೀವು ನೋಡಿದ್ರೆ ಗಮನಿಸ್ಕೋಬೋದು. ಆಮೇಲೆ ಮಣ್ಣು ಸ್ವಲ್ಪ ಕೆಳಗಡೆ ಹೋಗಿದೆ, ಹಾಕಿರೋ ಕಿಚನ್ ವೇಸ್ಟು ಸ್ವಲ್ಪ ಕಾಣಿಸ್ತಾ ಇತ್ತು. ಅದರಿಂದ ನಾನು ಇದು ಕೈಯಿಂದ ಈ ಕಡೆ ಆ ಕಡೆ ಪಾಟ್ ಯಾಕಿಟ್ಟಿದ್ದೀನಿ ಅಂದರೆ ಬ ಗಿಡ ಅಲ್ಗಾಡಬಾರ್ದು ಅನ್ನೋದಕ್ಕೆ ಅವತ್ತೇ ಇಟ್ಟಿದ್ದೆ ನಾನು. ಇವಾಗ ಮಣ್ಣು ಹಿಂಗೆ ಅದುಮಿದ್ರೆ ಮತ್ತೆ ಕೆಳಗಡೆ ಹೋಗ್ತಾಯಿತ್ತು, ಅದಕ್ಕೆ ಇನ್ನೊಂಚೂರು ಮಣ್ಣು ಹಾಕೋಣ ಅಂತ ಅಂದ್ಕೊಂಡು ಹೇಳಿದೆ. ನಾನು ಅದುಮಿ ನೋಡಿ ಸ್ವಲ್ಪ ಇನ್ನೊಂಚೂರು ಮಣ್ಣು ಹಾಕಬೇಕು, ಇನ್ನೂ ಕೆಳಗಡೆ ಹೋಗುತ್ತೆ ಅಂದೆ. ಅವ್ರು ಮಣ್ಣು ತಂದು ಹಾಕಿದ್ರು. ಹಾಕಾದ್ಮೇಲೆ ಸ್ವಲ್ಪ ಮತ್ತೆ ಪ್ರೆಸ್ ಮಾಡಿದ್ವಿ ನಾವು. ಪ್ರೆಸ್ ಮಾಡಿ ಸಮ ಮಾಡಿ ಮತ್ತೆ ಆ ಸೇಮ್ ಪಾಟ್ ಅಕ್ಕಪಕ್ಕ ಇಟ್ಬಿಟ್ಟಿವಿ. ಗಿಡಕ್ಕೆ ನೀರು ಹಾಕ್ತೀವಿ. ಹಾಕೋವಾಗ ಅದೇ ಸುತ್ತ ಹಾಕಂಗೆ ಹಾಕಬೇಕು. ಇನ್ನೂ ಸ್ವಲ್ಪ ದಿನ ಇದಕ್ಕೆ ಪೈಪಿಂದ ಆಗಲಿ ಏನಕ್ಕಾಗಲಿ ನಿಧಾನವಾಗಿ ನೀರು ಬಿಡಬೇಕು. ನೋಡಿ, ಅಲ್ಲಿ ಕಸಿ ಮಾಡಿರೋದು ಮೇಲಿದೆ, ಅದರಿಂದ ಅದು ಯಾವುದೇ ಕಾರಣಕ್ಕೆ ಮಣ್ಣಲ್ಲಿ ಹೋಗ್ಬಾರ್ದು. ಮೇಲ್ಗಡೆ ಆ ಗೆರೆ ಥರ ಕಾಣುತ್ತಲ್ಲ, ಅದು ಕಸಿ ಮಾಡಿರೋದು, ಅದು ಕೆಳಗಡೆ ಹೋಗ್ಬಾರ್ದು. ಅಷ್ಟು ಮಾತ್ರ ನಾವು ನೋಡ್ಕೋಬೇಕು. ಇವಾಗ ಮಣ್ಣು ತಂದರು ನೋಡಿ, ಇನ್ನೂ ಸುಮಾರು ಮಣ್ಣಿತ್ತು. ಅದು ಇನ್ನು ನಾವು ತೆಗೆದಿದ್ದ ಗಿಡಗಳು ರೀಪಾಟ್ ಮಾಡಿದಾಗ ಸುಮಾರು ಒಂದು ಬಕೀಟು ಒಂದು ಪಾಟ್ ತುಂಬ ಮಣ್ಣು ಸಪ್ರೇಟ್ ಸಿಗುತ್ತೆ ವೇಸ್ಟ್ ಹಾಕೋದ್ರಿಂದ. ಆ ಥರ ಮಣ್ಣು ಇಟ್ಕೊಂಡಾಗ ನಾವು ಈ ಥರ ಹಾಕ್ಬೋದು. ಹಾಕಿ ನೋಡಿ ಎಲ್ಲ ಸಮ ಮಾಡಿ ಮತ್ತೆ ಯಾವುದೇ ಪಾಟ್ ಇಟ್ಟಿದ್ದೀನಿ. ಇವತ್ತೇನು ಕೆಲಸ ಮಾಡೋಕ್ಕೆ ಬಂದಿದ್ದೀನಲ್ವ, ನಿನ್ನೆ ಮನೇಲಿ ತುಂಬ ಕೆಲಸ ಇತ್ತು. ಅಷ್ಟು ದಿನ ಇಲ್ಲದೆ ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎಲ್ಲ ಹುಳ ಬಂದುಬಿಟ್ಟಿತ್ತು. ಅದನ್ನು ಬಳಸೋಕ್ಕೆ ಬೇಜಾರಾಗೋದು. ಆಮೇಲೆ ಸ್ವಲ್ಪ ಬೆಣ್ಣೆ ತೆಗ್ದಿದ್ದು ಮಜ್ಜಿಗೆ ಹಳೇದೊಂದು ಸ್ವಲ್ಪ ಇತ್ತು. ಇದು ಹೊಸ್ದಾಗಿ ತೆಗ್ದಿರೋದು ಹುಳಿ ಬಂದಿತ್ತು ಮಜ್ಜಿಗೆ. ಏನೋ ಹುಳಿ ಬಂದರೆ ಕುಡಿಯೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅದನ್ನೊಂಚೂರು ತಂದೆ. ಆ ಹಳೆ ಮಜ್ಜಿಗೆಯಲ್ಲೇ ನಾನು ರಾಗಿ ಹಿಟ್ಟು ಆಮೇಲೆ ಅಕ್ಕಿ ಹಿಟ್ಟು ಎರಡೂ ಕಲಸಿ ಹಾಕಿದ್ದೀನಿ. ಅಕ್ಕಿ ಹಿಟ್ಟು ಅಕ್ಕಿ ಒಳ್ಳೆಯದೇ, ರಾಗಿ ಹಿಟ್ಟಿದೆ ಫಸ್ಟ್ ನಾನು ಹಾಕ್ತಾಯಿರೋದು. ಯಾಕೆಂದರೆ ವೇಸ್ಟ್ ಆಗುತ್ತಲ್ಲ, ಅದ್ರ ಬದಲು ಗಿಡಕ್ಕೆ ಹಾಕಿದ್ರೆ ಒಳ್ಳೆಯದು ಅನ್ನೋ ಇದಕ್ಕೆ ಅದರಲ್ಲಿ ನೆನೆಸಿಟ್ಟಿದ್ದೆ ಬೆಲ್ಲ ಹಾಕಿ. ಇವತ್ತು ಇದೆಲ್ಲ ಸೇರಿಸ್ಬಿಟ್ಟು ಒಂದು ಟಬ್ಬು ಮಾಡ್ತೀವಿ. ಯಾಕೆಂದರೆ ಹಿಟ್ಟಿನ ಅಂಶ ಹಾಕಿದಾಗ ಸ್ವಲ್ಪ ಗಟ್ಟಿನೇ ಆಗುತ್ತೆ ಲಿಕ್ವಿಡು. ಆವಾಗ ನಾವು ಅಷ್ಟು ಗಟ್ಟಿ ಹಾಕ್ಬಾರ್ದು. ಹಾಕಿದ್ರೂ ಮೇಲ್ಗಡೆ ಮಣ್ಣು ಗಟ್ಟಿ ಆಗುತ್ತೆ, ಆಮೇಲೆ ಗಿಡಗಳಿಗೆ ಏನನ್ನ ತೊಂದರೆ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ಆದಷ್ಟು ಮಿತವಾಗೇ ಕೊಡಬೇಕು, ಆದಷ್ಟು ತಿಳಿ ಮಾಡ್ಕೋಬೇಕು. ನೋಡಿ ಇದರಲ್ಲಿ ಎಷ್ಟು ಕಷ್ಟ ನಿಂತಿದೆ ಅಂತ. ಇದು ಹಾಕೋವಾಗ ಕೂಡ ಅಷ್ಟೇ ಕಲಸಿ ಕಲಸಿ ಎಲ್ಲ ಹಾಕಬೇಕು. ಸುಮಾರು ಒಂದು ಕೆ ಜಿಯಷ್ಟು ರಾಗಿ ಹಿಟ್ಟು, ಒಂದೂವರೆ ಕೆ ಜಿಯಷ್ಟು ಅಕ್ಕಿ ಹಿಟ್ಟಿತ್ತು, ಅಷ್ಟು ಹಾಕಿದ್ದೀನಿ ನಾನು. ತುಂಬಾ ಗಿಡಗಳು ಇದ್ದಾವಲ್ಲ, ನೀವು ಗಿಡಗಳು ಸೈಜ್ ನೋಡ್ಕೊಂಡು ಎಷ್ಟು ಗಿಡ ಇದ್ದಾವೆ ಅಂತ ನೋಡ್ಕೊಂಡು ಅದ್ರ ಪ್ರಕಾರ ನೀವು ಹಾಕಿ ಮಾಡ್ಬೋದು. ಅದೇ ಪ್ರಕಾರ ನೀವು ಅದನ್ನೇ ತಂದು ಹಾಕಿ ಅಂತ ಹೇಳ್ತಾಯಿಲ್ಲ. ಮನೇಲಿ ಈ ಥರ ವೇಸ್ಟ್ ಆದಾಗ ನಾವು ಅದನ್ನು ಕೊಟ್ಟು ನೋಡ್ಬೋದು. ಯಾಕೆಂದರೆ ಮೊನ್ನೆ ನಾನು ಆ ಥರ ಕಾಳುಗಳ್ದೆಲ್ಲ ಕೊಟ್ಟಾಗ ರಿಸಲ್ಟ್ ತುಂಬ ಚೆನ್ನಾಗೇ ಬಂದಿದೆ. ಅದರಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಸರಿನೇ ಮಾಡಿದ್ದು. ನಾನು ಅಕ್ಕಿ ಹಾಕಿದ್ದೀನಿ, ಹುಳ ಬಂದಿರೋದು. ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಹಾಕಿರಲಿಲ್ಲ. ಈ ಸರಿ ಹುಳ ಬಂತಲ್ಲ ಅನ್ನೋ ಇದಕ್ಕೆ ಹಾಕ್ತಾಯಿದ್ದೀನಿ ಹೊರತು ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿ ಮಾಡಿಲ್ಲ. ದಯವಿಟ್ಟು ಯಾರೂ ತಪ್ಪು ತಿಳಿಬೇಡಿ, ಎಲ್ಲನೂ ಹಾಕ್ತಾರೆ ಅಂತ. ಯಾಕೆಂದರೆ ರಾಗಿ ಹಿಟ್ಟು ಹಾಕಿರೋದು ನಾನು ಇದೇ ಫಸ್ಟು. ಅಕ್ಕಿ ಹಿಟ್ಟು ಅಂದರೆ ನಾವು ಅಕ್ಕಿದು ಹೆಂಗೆ ಒಳ್ಳೆಯದು ಅಂತ ಹೇಳ್ತೀವೋ ಅದು ಅಕ್ಕಿ ಹಿಟ್ಟಲ್ಲೂ ಅಷ್ಟೇ ಇರ್ಬೋದು. ಇವಾಗ ಎರಡೂ ಕಲಸಿ ಮಜ್ಜಿಗೆನೂ ಸೇರಿಸಿದ್ವಿ, ಬೆಲ್ಲನೂ ಸೇರಿಸಿದ್ವಿ. ಅದರಿಂದ ಅದರಲ್ಲಿ ಎನರ್ಜಿ ಜಾಸ್ತಿನೇ ಇರ್ಬೋದು. ನೋಡಿ ಇವಾಗ ನಾವು ಅದನ್ನು ಎಲ್ಲ ಸೇರಿ ಒಂದು ಟಬ್ ತುಂಬ ಮಾಡಿದ್ದೀವಲ್ವ, ಆ ಟಬ್ಬಿಗೆ ಒಂದೂವರೆ ಆ ಟಬ್ಬಿಗೆ ಒಂದೂವರೆ ಜಗ್ಗು ನಾನು ಇಪ್ಪತ್ತು ಲೀಟ್ರ್ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ರತಿ ಸರಿ ಹೇಳಿದಾಗಲೂ ಇದನ್ನ ಹೇಳ್ತೀನಿ ಅಂತ ಅನ್ಕೋಬೇಡಿ, ಯಾಕೆಂದರೆ ಹೊಸಬ್ರು ದಿನ ದಿನ ನೋಡಿದವ್ರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಇವತ್ತಿಗೂ ನಂದು ಹಳೆಯ ವಿಡಿಯೋದು ಬಗ್ಗೆಗಳೇ ಒಂದೊಂದು ಸರಿ ಮತ್ತೆ ಕ್ವಶ್ಚನ್ ಮಾಡಿ ಕೇಳ್ತಾ ಇರ್ತಾರೆ. ಅದರಿಂದ ನಾನು ಮಾಡಿದಾಗ ಅದರ ವಿಷಯ ತಿಳಿಸ್ಬಿಟ್ರೆ ಎಲ್ಪ್ ಆಗ್ಬೋದು ಅನ್ನೋ ಇದಕ್ಕೆ ಮಾಡ್ತಾಯಿದ್ದೀನಿ. ನಾನು ಅಲ್ಲೇ ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ ಕಲಸಿದ್ದು. ಸ್ವಲ್ಪ ಮೇಲೆ ಕೆಳಗೆ ಆಗಿದೆ ವಿಡಿಯೋ. ಅದರಿಂದ ಕೂತಲ್ಲೇ ಮಾಡಿದರೆ ವಿಡಿಯೋ ಈ ಥರ ಆಗುತ್ತೆ. ಆಮೇಲೆ ಎದ್ದು ನಿಂತ್ಕೊಂಡು ಮಾಡಿದೆ ನೋಡಿ ಇಷ್ಟು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.